ತಾಲೂಕಿನ ಟೇಕಲ್ ಹೋಬಳಿಯ ಕೆಜಿಹಳ್ಳಿ ಗ್ರಾಮದಲ್ಲಿ ಖೂಬಾ ಮಸೀದಿ ಟ್ರಸ್ಟ್ ವತಿಯಿಂದ ನಿರ್ಮಿಸಿರುವ ಖೂಬಾ ಮಸೀದಿ ಪ್ರಾರ್ಥನಾ ಮಂದಿರವನ್ನ ಕರ್ನಾಟಕ ವಿಧಾನಸಭಾ ಸಭಾಧ್ಯಕ್ಷರಾದ ಯು.ಟಿ.ಖಾದರ್ ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ನಸೀರ್ ಅಹ್ಮದ್ ಹಾಗೂ ಶಾಸಕ ಕೆವೈ ನಂಜೇಗೌಡ ಅವರು ಸೇರಿದಂತೆ ಇನ್ನಿತರ ಗಣ್ಯರು ಉದ್ಘಾಟಿಸಿದರು.
इधर फिर इधर आ जा रहे थे, इधर फिर इधर फिर ಇಲ್ಲಿ ನೋಡಿ, ಕ್ಯಾಮ್ರಾ ನೋಡಿ.
ಈ ಸಮಾರಂಭದಲ್ಲಿ ಭಾಗಿಯಾಗಿ ಎಲ್ಲ ಅಲ್ಪಸಂಖ್ಯಾತ ಬಾಂಧವರಿಗೆ ಶುಭ ಹಾರೈಸಿ ಮಾತನಾಡಿದ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಯುವ ನಾಯಕ ಸತೀಶ್ ರಾಜಣ್ಣ ಅವರು, ಈ ಭಾಗದಲ್ಲಿ ಜಮೀರ್ ಜಾಲಿ ಸಾಬಿ ಕುಟುಂಬ ಎಂದರೆ ಬಹಳ ಹೆಸರು ಪಡೆದಿದೆ. ಇನ್ನು ಅವರ ಮಕ್ಕಳು ಬೆಂಗಳೂರಿನಲ್ಲಿ ಹೋಗಿ ಉತ್ತಮ ವಿದ್ಯಾಭ್ಯಾಸ ಪಡೆದು ಉನ್ನತ ಸ್ಥಾನಗಳಲ್ಲಿದ್ದಾರೆ. ಅವರು ನಮ್ಮ ಸ್ವಗ್ರಾಮದಲ್ಲಿ ನಾವು ಏನಾದರೂ ಮಾಡಬೇಕೆಂದು ಇಂದು ನಮ್ಮ ಕೆಜಿಹಳ್ಳಿಯಲ್ಲಿ ಅಲ್ಪಸಂಖ್ಯಾತ ಬಾಂಧವರಿಗೆ ಪ್ರಾರ್ಥನೆ ಸಲ್ಲಿಸಲು ಒಂದು ಸುಸಜ್ಜಿತ ಪ್ರಾರ್ಥನಾ ಮಂದಿರವನ್ನ ನಿರ್ಮಿಸಿದ್ದು, ಈ ಮಸೀದಿಯನ್ನ ವಿಧಾನಸಭಾ ಸಭಾಧ್ಯಕ್ಷರಾದ ಯು.ಟಿ.ಖಾದರ್ ಅವರೊಂದಿಗೆ ನಸೀರ್ ಅಹಮದ್ ಅವರು ಹಾಗೂ ಜನಪ್ರಿಯ ಶಾಸಕರಾದ ಕೆವೈ ನಂಜೇಗೌಡ ಅವರು ಉದ್ಘಾಟನೆ ಮಾಡಿರುವುದು ಸಂತಸ ತಂದಿದೆ. ಈ ಮೊದಲು ಈ ಭಾಗದ ಅಲ್ಪಸಂಖ್ಯಾತ ಬಂಧುಗಳಿಗೆ ಪ್ರಾರ್ಥನೆ ಮಾಡಲು ಜಾಗವಿಲ್ಲದ ಸಂದರ್ಭದಲ್ಲಿ ಶಾಸಕ ನಂಜೇಗೌಡ ಅವರು ಅವಕಾಶ ಮಾಡಿಕೊಟ್ಟಿದ್ರು. ಇಂದು ಮಸೀದಿ ಉದ್ಘಾಟನೆಯಾಗಿರುವುದು ಸಂತಸವಾಗಿದೆ. ನಮ್ಮ ತಂದೆ ರಾಜಣ್ಣ ಅವರು ಇದೇ ಬಯಸಿದ್ದು, ಇಂದು ಅವರು ಇದ್ದಿದ್ರೆ ತುಂಬಾ ಖುಷಿ ಪಡುತ್ತಿದ್ರು ಎಂದರು.
ನಮಸ್ಕಾರ. ಇವತ್ತು ನಮ್ಮ ಟೇಕಲ್ನ ಕೆಜೆಹಳ್ಳಿಯಲ್ಲಿ ಬಹಳ ಒಂದು ಅದ್ಭುತವಾದಂತಹ ಒಂದು ಕುಟುಂಬ, ಜಮೀರ್ ಜಾಲಿ ಸಾಬಿ ಅವ್ರ ಕುಟುಂಬ, ಜಮೀರ್ ಅವ್ರ ಕುಟುಂಬ ಅಂದರೆ ನಮ್ಮ ಟೇಕಲಲ್ಲಿ ಬಹಳ ಹೆಸರಾಗಿತ್ತು. ಅವ್ರ ಮಕ್ಕಳೆಲ್ಲ ಹೋಗಿ ಇವತ್ತು ಬೆಂಗಳೂರಲ್ಲಿ ವಿದ್ಯಾವಂತರಾಗಿ ತಮ್ಮ ಸ್ವಗ್ರಾಮದಲ್ಲಿ ನಮ್ದು ಏನಾದರೂ ಒಂದು ಕೊಡುಗೆ ಇರಬೇಕು ಅಂತೇಳಿ ಒಂದು ಅತ್ಯುತ್ತಮವಾದಂಥ ಒಂದು ಅವ್ರ ಮುಸಲ್ಮಾನರ ಬಂದವರಿಗೆ ಪ್ರತಿನಿತ್ಯ ಒಂದು ನಮಾಜ್ ಮಾಡೋದಕ್ಕೆ ಸಹಾಯ ಆಗಲಿ ಅಂತೇಳಿ ಒಂದು ಮಸೀದಿನ ಕಟ್ಟಿಕೊಟ್ಟಿದ್ದಾರೆ. ಈ ಒಂದು ಅದ್ಭುತವಾದ ಮಸೀದಿನ ಉದ್ಘಾಟನೆಗೆ ನಮ್ಮ ಕರ್ನಾಟಕ ರಾಜ್ಯದ ಸರ್ಕಾರದ ಸಭಾಪತಿಗಳಾದಂತಹ ಸನ್ಮಾನ್ಯ ಯು.ಟಿ.ಖಾದರ್ ಅವರು ಬಂದು ಅವರ ಅಮೃತಹಸ್ತದಿಂದ ಇದನ್ನು ಉದ್ಘಾಟನೆ ಮಾಡಿ ಇವತ್ತು ಹಿತವಚನಗಳನ್ನು ನೀಡಿದರು. ಅವರ ಭಾಷಣವನ್ನು ಕೇಳಿ ನಮಗೆ ಅತ್ಯಂತ ಸಂತೋಷವಾಯಿತು. ನಾವೆಲ್ಲ ಹಿಂದೂ ಮುಸಲ್ಮಾನರು ಯಾವ ರೀತಿ ಒಗ್ಗಟ್ಟಿಂದ ಹೋಗಬೇಕು, ಅವರು ಸಂಪೂರ್ಣವಾದಂಥ ಸುದೀರ್ಘವಾದ ಭಾಷಣದಲ್ಲಿ ಒಂದೇ ಒಂದು ಮಾತನ್ನು ಕೂಡ ರಾಜಕಾರಣ ಮಾತಾಡಿಲ್ಲ. ಯಾವ ರೀತಿ ಒಂದು ಜೀವನವನ್ನು ಸಂದೇಶವನ್ನು ಕೊಟ್ಟಿದ್ದಾರೆ ಮೊಹಮ್ಮದ್ ಪ್ರವಾದಿಯವರಾಗಿರ್ಬೋದು, ಎಲ್ಲ ಧರ್ಮ ಗ್ರಂಥಗಳಲ್ಲಿ ಅಂತ ಹೇಳಿ ಅವರು ಇಡೀ ಇಲ್ಲಿ ಜನಸ್ತೋಮವನ್ನು ಅವರು ಒಂದು ಗಂಟೆ ಮೂಕ ವಿಸ್ಮಿತನಾಗಿ ಅವರ ಭಾಷಣವನ್ನು ಮಾಡಿದ್ದಕ್ಕೆ ನಮ್ಮ ಟೇಕಲ್ ಬಾಲದ ಎಲ್ಲ ಗ್ರಾಮಸ್ಥರ ಪರವಾಗಿ ನಾನು ಅವರಿಗೆ ಅಭಿನಂದನೆಗಳನ್ನು ಇಷ್ಟಪಡ್ತಾ ಇದ್ದೀನಿ.
ವಿಶೇಷವಾಗಿ ಈ ಒಂದು ಪ್ರಾರ್ಥನಾ ಮಂದಿರ ಮಸೀದಿಯನ್ನು ನಿರ್ಮಾಣ ಮಾಡಿದಂತಹ ಜಮೀರ್ ಕುಟುಂಬದಂತಹ ಜಮೀರ್ ಸಾಬಿ ಅವರ ಕುಟುಂಬ, ಜಾನಿ ಸಾಬಿ ಅವರ ಕುಟುಂಬದಾಗಿದ್ದಂಥ ನಮ್ಮ ಅಫ್ಷದ್ ಅಹಮದ್ ಆಗಿರ್ಬೋದು, ಗುಲ್ಷದ್ ಅಹಮದ್ ಆಗಿರ್ಬೋದು, ಅವರ ಸಹೋದರರು ಡಾಕ್ಟರ್ ಹಿರಿಯೂರೊಬ್ಬ ಸಹೋದರರ ಡಾಕ್ಟರ್ ಆಗಿರ್ಬೋದು, ಅವರೆಲ್ಲರೂ ಕೂಡ ದೇವರ ಆಶೀರ್ವಾದ, ಅಲ್ಲಾನ ಆಶೀರ್ವಾದ ಎಲ್ಲರ ಮೇಲೆ ಇರಲಿ. ಹಿಂದೂ ಮುಸ್ಲಿಮರು ಇದೇ ರೀತಿ ಸಹಬಾಳ್ವೆಯಿಂದ ಎಲ್ಲ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ ಅಂತ ನಾನು ಈ ಮುಖೇನ ಮನವಿ ಮಾಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಒಂದೇ ಒಂದು ಮಾತು.